I am a car mad person. Dolphin ಅಂತ ಒಂದು ಕಾರ್ ಇತ್ತು before Maruti.
hmm hmm Okay.
It was from Sipani Motors. Ambassador, Premier Padmini, Fiat ಬಿಟ್ಟ ಮೇಲೆ ಬಂದಿದ್ದು ಡಾಲ್ಫಿನ್. ಸೊ ಈ ಬ್ಯಾಗ್ ಹಾಕೊಂಡು ಆ ಕಾರ್ ನೋಡಕ್ ಹೋಗಿದ್ದೆ. ಅಲ್ಲೆಲ್ಲ ಪರ್ಚೇಸಸ್ ಅಂದ್ರೆ ಅವಾಗೆಲ್ಲ ಕಾರ್ ಲಾಂಚ್ ಅಂದ್ಬಿಟ್ರೆ ಒಂದು ಎರಡ್ ಸಾವಿರ ಜನರು ಇರ್ತಿದ್ರು ನೋಡಕ್ಕೆ.
ಹಾ ಹಾ
ಇವಾಗ ವೆಸ್ಪಾ ಸ್ಕೂಟರ್ ಇತ್ತಲ್ಲ, ಎಲ್ ಎಂ ಎಲ್ ವೆಸ್ಪಾ, ಅದಕ್ಕೊಂದು ಎರಡ್ ಸಾವಿರ ಜನರು ಬರ್ತಾರೆ.
ಹಾ ಹಾ
ಸೊ ನಾನು ನಮ್ಮ ನಮ್ಮ ಬ್ರದರ್ಸ್ಗೆಲ್ಲ ಶೋರೂಮ್ಗೆ ಹತ್ತಕ್ಕಾಗಿಲ್ಲ. ಅವೆಲ್ಲ they are all just what is say the shy people. ನಾನು ಈ ಬ್ಯಾಗ್ ಹಿಡ್ಕೊಂಡು ತಳ್ಳಿ ಒಳಗಡೆ ಹೋಗಿ ಕಾರು ಕೆಳಗಡೆ ಮೇಲ್ಗಡೆ ನೋಡ್ತಾ ಕೂತಿದ್ದೀನಿ. ಆ ಸೇಲ್ಸ್ ಮ್ಯಾನ್ ಬಂದು ನಾನು ಕೇಳ್ದ, ಏನಪ್ಪ ನೀನು ಸ್ಕೂಲ್ ಹುಡುಗ, ನೀನೆಲ್ಲಿ ಕಾರ್ ತಗೊಂಡು ಆಚೆ ಹೋಗು ಅಂತ.
ಹಾ
ನನಗಂತೂ ಫುಲ್ ಹರ್ಟ್ ಆಯಿತು. ನೋಡಪ್ಪ, ನಾನು ಇಷ್ಟೆಲ್ಲ ನಾನು ಕಾರ್ ಪರ್ಚೇಸ್ ಮಾಡ ಬಂದು ಅವತ್ತೊಂದು ಡಿಸಿಷನ್ ತಗೊಂಡೆ, ನಾನು ದುಡ್ಡು ಮಾಡ್ಕೊಂಡು ಬೆಸ್ಟ್ ಕಾರ್ ತಗೊಂತೀನಿ ಅಂತ.
ಕಷ್ಟಪಟ್ಟು. ಹ್ಮ್.
ಲೈಫಲ್ಲಿ ಯಾವುದೇ ಕಾರಲ್ಲಿ ತಗೊಂತೀನಿ ಅಂತ. Today I have Bugatti, Lamborghini, Rolls Royce, you name the car, with my own hard work I bought.